ಕಾಡಿನಿಂದ ಓಡಿ ಬಂದು ಆಡುವಂತ ಪೊಮ್ಮಿಗವ ರಾಮ. ಆ ಆ ಆ ರಾಮ. ನೋಡಿದೆಯ ರಾಮ, ನೋಡಿದೆಯ, ದೊಡ್ಡ ಕಾಡಿರುವುದ ಓಡಿ ಬರು ಆಡುವಂತ ಪೊಮ್ಮಿಗವ. ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಪೊಮ್ಮಿಗವ. ಚಿನ್ನದ ಹಾಕಿರುವ ಮೇಯ
ಹೌದು.
ಬಣ್ಣದ ಸುತ್ತಲೂ ಪಂಚ ಬಣ್ಣದ ರೇಖೆಯು ಬಂದ ಚಂದವ ನೋಡು, ಅಂದವ ನೋಡು.
ನೋಡಿ.
ನರ ಹಾಗಿರುವ ಮೇಯ ಬಣ್ಣದ ಸುತ್ತಲೂ ಪಂಚ ಬಣ್ಣದ ರೇಖೆಯು ಬಂದ ಚಂದವ ನೋಡು. ಸಣ್ಣ ಸಣ್ಣ ಕಾಲ ಬೆರಳು ಸಾಲಿನು ಗುರು ಪಾವಂಗಳ ತನ್ನಂಗ ನಿನ್ನಂಗ ದಿಕ್ಕಿದ ಓ ಎಂದು ಕುಣಿವ ಮೃಗವ, ತನ್ನಂಗ ನಿನ್ನಂಗ ದಿಕ್ಕಿದ ಓ ಎಂದು ಕುಣಿವ ಮೃಗವ ನೋಡಿದೆಯ, ನೋಡಿದೆಯ ರಾಮ.
ಸಣ್ಣ ಸಣ್ಣದು.
ಆ ಆ ಆ ರಾಮ. ಆ.
ಸ್ವಾಮಿ, ನಾವು ಈ ಕಾನನಕ್ಕೆ ಬಂದು ಅದೆಷ್ಟೋ ಸಮಯಗಳು ಕಳೆದು ಹೋಯಿತು.
ಜಾನಕಿ. ಹ್ಮ್ ಹೌದು.
ಈ ಕಾನನದಲ್ಲಿ ಬೇರೆ ಬೇರೆ ರೀತಿಯ ಮೃಗ ಪಕ್ಷಿಯನ್ನು ನಾನು ಕಂಡವಳು.
ಹ್ಮ್
ಆದರೆ ಇವತ್ತೊಂದು ವಿಶೇಷವಾದ ಮೃಗವನ್ನು ನಾನು ಕಾಣುತ್ತಾ ಇದ್ದೇನೆ.
ಯಾವುದು?
ದೂರದ ಪೊದೆ ಮರೆಯಲ್ಲಿ ಸಣ್ಣದೊಂದು ಜಿಂಕೆ ಮರಿ ಕಾಣ್ತಾ ಇದೆಯಾ?
ಹ್ಮ್ ಹೌದು.
ಆ ಜಿಂಕೆ ಮರಿ ಸಾಮಾನ್ಯವಾಗಿಲ್ಲ, ಪಂಚ ಪಂಚವರ್ಣದಿಂದ ಕೂಡಿದೆ, ಬಂಗಾರ ಬಣ್ಣದ ಜಿಂಕೆ.
ಏನು ವಿಶೇಷ? ಹ್ಮ್ ಆ
ನಾನು ಯಾವ ತಾಳವನ್ನು ಹಾಕಿದ್ರೂ ಆ ತಾಳಕ್ಕೆ ಸರಿಯಾಗಿ ಕುಣಿಯುತ್ತಾ ಇದೆ.
ಹ್ಮ್ ಸರಿ.
ಸ್ವಾಮಿ, ಈ ಕಾನನದಲ್ಲಿ ಅದೆಷ್ಟೋ ಜಿಂಕೆ ಮರಿಗಳು ಇದ್ದಾವೆ, ನಮ್ಮ ಬಳಿ ಹತ್ತಿರವೇ ಬರ್ತಾ ಇದೆ.
ಹ್ಮ್ ಹೌದು.
ಆದ್ರೆ ನಾನು ಕಂಡಂತಹ ಜಿಂಕೆ ಮರಿ ಅದನ್ನು ಹಿಡಿಯುವುದಕ್ಕೆ ನಾನು ಮುಂದಾದ ಮುಂದಾದರೆ ನನಗೆ ನನ್ನ ಕೈಗೆ ಸಿಗುತ್ತದೆ ಎನ್ನುವಷ್ಟರಲ್ಲಿ ಅದು ತಪ್ಪಿಸಿ ಓಡಿ ಹೋಗ್ತಾ ಇದೆ.
ಹ್ಮ್ ಹ್ಮ್ ಸರಿ.
ಆ ಜಿಂಕೆಯನ್ನು ಕಂಡ ಮೇಲೆ ಅದನ್ನು ಹಿಡಿಯಬೇಕು, ಮುದ್ದಾಡಬೇಕೆನ್ನುವಂತ ಬಯಕೆ ಆಗ್ತಾ ಇದೆ.
ಹ್ಮ್ ಹ್ಮ್ ಆ ಹ್ಮ್
ಆದ್ರಿಂದ ಆ ಜಿಂಕೆ ಮರಿಯನ್ನು ಹಿಡಿದು ತರ್ತೀರ ಸ್ವಾಮಿ?
ಅರಸಿ
ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಭ್ರಮೆಗೊಳ್ಳಬೇಡಯ.
ಬೇಡವೇ
ಆ ಆ ಆ ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮೃಗವಲ್ಲವು, ಸರಸದ ಮೃಗವಲ್ಲವು.
ಬೇಡವೇ ಅದು
ಸರಸಿಜಾಂಬಕಿ ನಿನ್ನ ಮರುಳು ಮಾಡಲು ಬಂದ
ನಿನ್ನನ್ನು
ದುರುಳರ ಕಪಟ ಕಾಣೆ, ದುರುಳರ ಕಪಟ ಕಾಣೆ. ಅರಸಿ
ಜಾನಕಿ, ಪಿತೃವಾಕ್ಯ ಪರಿಪಾಲನೆಗೆ ಬೇಕಾಗಿ ಸಾಕೇತವನ್ನು ಬಿಟ್ಟು ಅದೆಷ್ಟೋ ಸಮಯಗಳ ಹಿಂದೆ ಪಂಚವಟಿ ಕಾನನಕ್ಕೆ ಬಂದವರು ನಾವು.
ಸ್ವಾಮಿ. ಹಾ ಹ್ಮ್ ಹ್ಮ್
ಆ ಹೊತ್ತಿಗೆ ಅದೆಷ್ಟೋ ಋಷಿಮುನಿಗಳಿದ್ರಾಗಿ ಆಡಿದಂತಹ ಮಾತು ಒಂದು.
ಏನು?
ಪಂಚವಟಿಯ ಈ ಕಾನನ ಸಾಮಾನ್ಯ ಕಾನನವಲ್ಲ, ಅದೆಷ್ಟೋ ರಾಕ್ಷಸರು ಮಾಯಾವಿಗಳು ವಾಸ ಇರುವಂತಹ ಜಾಗ ಎಂಬ ಹಾಗೆ.
ಹಾ ಹ್ಮ್ ಹ್ಮ್ ಹೌದು.
ಇದಕ್ಕೆ ಸರಿಯಾದ ಉದಾಹರಣೆಯನ್ನು ಈ ಹಿಂದೆಯೂ ಕಂಡವರು ನಾವು.
ಹ್ಮ್ ಹ್ಮ್
ಈ ಹಿಂದಕ್ಕಾದರೂ ನಡೆದಂತಹ ಶೂರ್ಪನಖೆಯ ಪ್ರಕರಣವನ್ನೊಮ್ಮೆ ಗಮನಿಸು.
ಹಾ
ಬಲ್ ಬ ತಾನು ಹುಟ್ಟುವಂತಹ ವೇಳೆ ರಾಕ್ಷಸಿಯಾಗಿದ್ದರು, ವ್ಯವಹಾರದಲ್ಲಿ ರಾಕ್ಷಸಿಯೇ ಆಗಿದ್ದರು, ನಮ್ಮ ಬಳಿಗೆ ಬರುವಂತಹ ಸಮಯದಲ್ಲಿ ಸುಂದರ ತರುಣಿಯ ರೂಪವನ್ನ ಅಂತ ಬಂದವಳಿದ್ದಾಳೆ.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ನಮ್ಮನ್ನು ಅರೆಗಳಿಗೆ ಮರಳು ಮಾಡುವುದಕ್ಕೆ ಬೇಕಾಗಿ ಎಂತೆಂಥ ಕೆಲವೊಂದು ಒಂದಷ್ಟು ಪ್ರಯ- ಪ್ರಯತ್ನಗಳನ್ನು ಮಾಡಿಬಿಟ್ಟಳು.
ಹ್ಮ್ ಹ್ಮ್
ಆದರೆ ಕೊನೆಗೆ ಆಕೆ ಆಕೆಯ ಗತಿಯೇನಾಯಿತು ಎಂಬುದನ್ನು ನೀನು ತಿಳಿದವಳೇ ಇದ್ದೀಯ.
ಹೌದು.
ಈ ಪ್ರಕರಣವನ್ನೇ ಮುಂದಿಟ್ಟುಕೊಂಡು ಈ ಮಾಯಾ ಈ ಜಿಂಕೆಯ ಬಗ್ಗೆ ಯೋಚಿಸಿದೆ ಎಂದಾದರೆ ನೀನೇ ಯೋಚಿಸು.
ಹ್ಮ್ ಹ್ಮ್ ಏನು?
ಸಾಮಾನ್ಯ ಜಿಂಕೆಯೊಂದಾದರೂ ಮಾನವರನ್ನು ಕಂಡಾಕ್ಷಣದಲ್ಲಿ ಬೇಟೆಗಾರನ ಭಯದಿಂದ ಓಡಿ ಹೋಗುತ್ತದೆ.
ಹ್ಮ್ ಹೌದು.
ಆದರೆ ಈ ಒಂದು ಜಿಂಕೆ ನೀನು ಹಾಕುವಂತ ತಾಳಕ್ಕೆ ಸರಿಯಾಗಿ ಕುಣಿಯುತ್ತಾ ಇದೆ.
ಹ್ಮ್ ಹೌದಲ್ಲ?
ಪ್ರಾಣಿಗಳಿಗೆ ತಾಳಜ್ಞಾನ ಬರುವುದಕ್ಕೆ ಸಾಧ್ಯ ಉಂಟೆ?
ಇಲ್ಲ ಸ್ವಾಮಿ.
ಆ ಜಿಂಕೆಯನ್ನು ನೀನು ಸರಿಯಾಗಿ ಗಮನಿಸಿದೆ ಎಂದಾದ್ರೆ ನೀನೇ ಆಡಿದಂತಹ ಮಾತು, ಸಣ್ಣ ಸಣ್ಣ ಕಾಲಬೆರಳು ಎಂಬ ಹಾಗೆ.
ಹಾ ಹಾ ಹೌದು.
ಈವರೆಗೆ ಯಾವುದಾದರೂ ಜಿಂಕೆಯಲ್ಲಿ ಆ ರೀತಿಯಾದಂತಹ ಕಾಲಬೆರಳುಗಳನ್ನು ನೀನು ಕಂಡವಳಿದ್ದೀಯಾ?
ಇಲ್ಲ.
ಹಾಗಿರುವಾಗ ಈ ಈ ಸ- ಈ ಜಿಂಕೆಯ ಬಗ್ಗೆ ನೀನೇ ಮೊದಲಾಗಿ ಆಲೋಚಿಸಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಸರಸದ ಮೃಗವಿದಲ್ಲ.
ಹ್ಮ್
ಅನಿಮಾಜ ಅಷ್ಟವಿದ್ಯೆಗಳನ್ನು ಬಲ್ಲಂತಹ ರಾಕ್ಷಸರು ತಮ್ಮ ಮಾಯಾವಿದ್ಯೆಯ ಮೂಲಕ ಈ ಜಿಂಕೆಯನ್ನು ಸೃಷ್ಟಿಸಿದ್ದಾರೆ.
ಹಾ ಹ್ಮ್ ಹ್ಮ್ ಏನು?
ಕಾರಣವೇನು ಬಲ್ಲೆಯ? ಸರಸಿಜಾಂಬಕಿಯಾದ ನಿನ್ನನ್ನು ಮರುಳು ಮಾಡುವುದಕ್ಕೆ ಬೇಕಾಗಿ.
ಹ್ಮ್ ಹಾ ಏನು?
ಹಾಗಾಗಿ ಹೇಳುತ್ತಾ ಇದ್ದೇನೆ, ಬಂಗಾರ ವರ್ಣದ ಜಿಂಕೆಯ ಆಸೆಯನ್ನು ಬಿಟ್ಟು ಬಿಡೆ.
ಹಾ ಸ್ವಾಮಿ, ನಾನು ಕಂಡಂತಹ ಆ ಜಿಂಕೆ ಮರಿ ರಾಕ್ಷಸರ ಮಾಯದ ಜಿಂಕೆ ಎಂದು ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹೌದು.
ಸ್ವಾಮಿ, ನಾನು ಇದಕ್ಕಿಂತ ಮೊದಲಾಗಿ ನಿಮ್ಮಲ್ಲಿ ಯಾವ ಒಂದು ವಸ್ತುವನ್ನು ಕೇಳಿದ್ರೂ ಹಿಂದು ಮುಂದು ಆಲೋಚನೆ ಮಾಡದೆ ನಾನು ತಂದ ಕೇಳಿದಂತಹ ವಸ್ತುವನ್ನು ನೀವು ತಂದು ಕೊಡುತ್ತಿದ್ದವರು.
ಹ್ಮ್ ಹ್ಮ್ ಆ ಆ ನಿಜ.
ಆದ್ರೆ ಇಂದು ಹಾಗಲ್ಲ.
ಹ್ಮ್
ಜಿಂಕೆಯನ್ನು ಕಂಡು ಆಸೆ ಪಟ್ಟಿದ್ದೇನೆ, ತಂದು ಕೊಡಿ ಅಂತ ಹೇಳಿದಾಗ ರಕ್ಕಸರ ಮಾಯದ ಜಾಲ ನೀವು ಮಾತನಾಡ್ತಾ ಇದ್ದೀರಲ್ಲ, ನಾನು ಅದನ್ನೆಲ್ಲ ಒಪ್ಪುವಳಲ್ಲ, ನನಗೆ ಆ ಜಿಂಕೆ ಮರಿಬೇಕು.
ಆ ನಿಜ. ಹ್ಮ್ ಸೀತೆ, ಜಿಂಕೆಯ ಮೇಲೆ ಮೋಹವನ್ನು ನೀನಿಟ್ಟವಳು ಎಂಬುದನ್ನು ಅರಿತ ನಾನು ಅರಿತವನಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹಾಗೆಂದು ಆ ಜಿಂಕೆಯನ್ನು ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನ ನಾನು ಮುಂದುವರಿಯುವಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಶರಪ್ರಯೋಗವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಒದಗಿ ಬಂದಿತ್ತು ಎಂದಾದರೆ ನೀನೇ ತಿಳಿದಂತ ಮಾತೊಂದು, ರಾಮನ ಬಾಣಕ್ಕೆ ಎದಿರಿಲ್ಲ, ರಾಮನ ಗುರಿ ತಪ್ಪುವುದಕ್ಕಿಲ್ಲ ಎಂಬ ಹಾಗೆ.
ಹ್ಮ್ ಹ್ಮ್ ಏನು? ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನನ್ನದಂತ ಶರಪ್ರಯೋಗದಿಂದ ಆಗಿ ಆ ಜಿಂಕೆ ಸತ್ತು ಹೋದ ಹೋಯಿತು ಎಂದಾದ್ರೆ ಅದನ್ನು ಏನು ಮಾಡಬೇಕು?
ಹ್ಮ್ ಸ್ವಾಮಿ, ನಾನು ಹೇಳಿದಾಗ ಆ ಜಿಂಕೆಯನ್ನು ಹಿಡಿಯುವುದಕ್ಕೆ ನೀವು ಮುಂದಾಗುತ್ತೀರಿ.
ಹ್ಮ್ ಹ್ಮ್
ಒಂದು ವೇಳೆ ನಿಮ್ಮ ಕೈಯಿಂದ ತಪ್ಪಿ ಹೋಯಿತು ಅಂತಾದ್ರೆ, ಶರ ಪ್ರಯೋಗ ಮಾಡಿದಾಗ ಅದು ಮಡಿದು ಹೋದರೆ ಅದನ್ನು ಅಲ್ಲೇ ಬಿಟ್ಟು ಬರಬೇಡಿ ಸ್ವಾಮಿ.
ಹ್ಮ್ ಆ ಆ
ಅದನ್ನು ತಂದು ನನ್ನ ಕೈಗೆ ಒಪ್ಪಿಸಿ.
ಯಾಕೆ?
ಅದರಿಂದ ಪ್ರಯೋಜನ ನನಗಿದೆ.
ಏನದು?
ಬಂಗಾರ ಬಣ್ಣದಿಂದ ಕೂಡಿದಂತಹ ಜಿಂಕೆಯ ಚರ್ಮವನ್ನು ಸುಲಿದು ಚಂದದ ಕುಪ್ಪಸವನ್ನು ತಯಾರಿಸಿ ನಾನು ಧರಿಸಿಕೊಳ್ಳುತ್ತೇನೆ.
ಹ್ಮ್ ಸೀತೆ, ಈ ಹೊತ್ತಿಗೆ ನಿನ್ನದೇ ಹಠ ಹಠವನ್ನು ಹಿಡಿದು ಮುಂದುವರಿಯುತ್ತಾ ಇದ್ದೀಯ.
ಓ ಹ್ಮ್
ನನ್ನ ಮಾತನ್ನು ಕೇಳುವಂತ ತಾಳ್ಮೆ ನನಗಿಲ್ಲ.
ಹ್ಮ್ ಹ್ಮ್
ಹಾಗಿರುವಾಗ ಆ ಜಿಂಕೆಯನ್ನು ಹಿಡಿಯುವಂತ ಪ್ರಯತ್ನ ನಾನು ಮಾಡುತ್ತೇನೆ.
ಸರಿ.
ಹಾಗೆಂದು ನಿನ್ನನ್ನೊಬ್ಬಳನ್ನೇ ಬಿಟ್ಟು ಹೋಗುವ ನಾನಲ್ಲ.
ಹ್ಮ್ ಹಾ
ನಿನ್ನ ರಕ್ಷಣೆಗೆ ಬೇಕಾಗಿ ತಮ್ಮನಾದ ಲಕ್ಷ್ಮಣನನ್ನು ನಿಲ್ಲಿಸಿದವನಿದ್ದೇನೆ.
ಹ್ಮ್
ಆತನ ಮಾತನ್ನು ನೀನು ವ್ಯವಹರಿಸಬೇಡ.
ಹ್ಮ್
ಆದಷ್ಟು ಶೀಘ್ರವಾಗಿ ಬಂಗಾರ ವರ್ಣದ ಜಿಂಕೆ ನಾನು ಹಿಡಿತರುತ್ತೇನೆ.
ಹೋಗಿ ಬನ್ನಿ.
ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ, ನಾರಾಯಣಿ ನಮೋಸ್ತುತೇ.